ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಿಮಗೆಲ್ಲ ನಮಸ್ಕಾರಗಳು. ಆ, ನೀವೆಲ್ಲರೂ KSET ಸಿದ್ಧತೆಯನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಿ ಅಂಥೇಳಿ ಭಾವಿಸ್ತೇನೆ. ಇವತ್ತಿನ ತರಗತಿಯಲ್ಲಿ ನಾವು ಪ್ಲೇಟೋರವ್ರ ಬಗ್ಗೆ ಅರಿತುಕೊಳ್ಳೋಣ. ಪ್ರಮುಖವಾಗಿ ನೀವು ನೆನಪಿಟ್ಕೊಳ್ಳಿ, ಇಲ್ಲಿ ನಾನು ಹೇಳ್ತಿರ್ತಕ್ಕಂಥ ಪ್ರತಿಯೊಂದು ವಿಷಯವೂ ಕೂಡ ನಿಮ್ಮ KSET ಪರೀಕ್ಷಾ ದೃಷ್ಟಿಯಿಂದ very very important. Not only K SET examination, it is also important to assistant professor examination. ಹಾಗಾಗಿ ನೀವು ಇದನ್ನು ಟಿಪ್ಪಣಿ ಮಾಡಿಟ್ಕೊಳ್ಳಿ. ರಾಜ್ಯಶಾಸ್ತ್ರದ ಮೂಲವನ್ನು ನಾವು ಗ್ರೀಸ್ ದೇಶದಲ್ಲಿ ಕಾಣ್ತೇವೆ. ಹಾಗಾದರೆ ಅಧ್ಯಯನದ ವಿಷಯವಾಗಿ ರಾಜ್ಯಶಾಸ್ತ್ರವು ಯಾರಿಂದ ಪ್ರಾರಂಭ ಆಯಿತು ಅಂದರೆ ಗ್ರೀಕರಿಂದ ಪ್ರಾರಂಭ ಆಯಿತು. ಹಾಗಾದರೆ ಯಾರ್ಯಾರು ಪ್ರಾರಂಭ ಮಾಡಿದ್ರು ಅಂತ ನೋಡಿದಾಗ ಸಾಕ್ರಟೀಸ್, ಪ್ಲೇಟೋ, ಅರಿಸ್ಟಾಟಲ್ರವರು ಇದನ್ನು ಪ್ರಾರಂಭ ಮಾಡಿದರು. ಹಾಗಾಗಿ ಸಾಕ್ರಟೀಸ್, ಪ್ಲೇಟೋ ಮತ್ತು ಅರಿಸ್ಟಾಟಲ್ರವರನ್ನು ನಾವು ರಾಜ್ಯಶಾಸ್ತ್ರದ ತತ್ವಜ್ಞಾನಿ ತ್ರಿಮೂರ್ತಿಗಳು ಅಂತ ಕರಿತೀವಿ. ಹಾಗಾದ್ರೆ ಈ ಪ್ಲೇಟೋರವ್ರ ಬಗ್ಗೆ ಗಮನಿಸಬೇಕಾಗಿತ್ತಂದ್ರೆ ಅವರ ಕಾಲಮಾನವನ್ನು ನೋಡೋದಾಯ್ತಂದ್ರೆ, ಅವರು ಬದುಕಿದ್ದ ಕಾಲಮಾನವನ್ನು ನೋಡೋದಾಯ್ತಂದ್ರೆ ಪ್ಲೇಟೋರವರು ಕ್ರಿಸ್ತಪೂರ್ವ ನಾಲ್ಕುನೂರ ಇಪ್ಪತ್ತೇಳರಿಂದ ಮುನ್ನೂರ ನಲವತ್ತೇಳರ ಅವಧಿಯಲ್ಲಿ ಬದುಕಿದ್ರು. ಕ್ರಿಸ್ತಪೂರ್ವ ನಾಲ್ಕುನೂರ ಇಪ್ಪತ್ತೇಳರಿಂದ ಮುನ್ನೂರ ನಲವತ್ತೇಳರ ಅವಧಿಯಲ್ಲಿ ಪ್ಲೇಟೋರವರು ಬದುಕಿದ್ರು. ಗ್ರೀಕ್ ತತ್ವಜ್ಞಾನಿಯಾಗಿರ್ತಕ್ಕಂಥ ಇವರು ಅಥೇನ್ಸಿನ ಎಜಿನಾ ಎನ್ನುವಂಥ ನಗರದಲ್ಲಿ ಕ್ರಿಸ್ತಪೂರ್ವ ನಾಲ್ಕುನೂರ ಇಪ್ಪತ್ತೇಳರಲ್ಲಿ ಜನಿಸಿದರು. ಬಹಳಷ್ಟು ಬಾರಿ ಪ್ರಶ್ನೆ ಬಂದೈತಿ. ಅಥೇನ್ಸಿನ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ, ಎಜಿನಾ ಎನ್ನುವಂತಹ ನಗರದ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ, ಇವರು ಹುಟ್ಟಿದಂಥ ವರ್ಷದ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗೆ ನೆನಪಿಟ್ಕೋರಿ, ಪ್ಲೇಟೋರವರು ಅಥೇನ್ಸಿನ ಎಜಿನಾ ಎನ್ನುವಂತಹ ನಗರದಲ್ಲಿ ಕ್ರಿಸ್ತಪೂರ್ವ ನಾಲ್ಕುನೂರ ಇಪ್ಪತ್ತೇಳರಲ್ಲಿ ಜನಿಸ್ತಾರೆ. ಹಾಗಾದರೆ ಇವರ ತಂದೆ ತಾಯಿ ಯಾರು ಅಂತ ನೋಡ್ತಾ ಹೋದರೆ ಪ್ಲೇಟೋರವರ ತಂದೆ ಅರಿಸ್ಟಾಲ್ ಅರಿಸ್ಟಾಲ್ ಮತ್ತು ಇವರ ತಾಯಿ ಪೆರಿಕ್ವಿಯೋನಳ, ತಾಯಿ ಪೆರಿಕ್ವಿಯೋನಳ ಅಂಥೇಳಿ. ಇವರ ಜೀವನದ ಮೇಲೆ ಹಲವಾರು ಘಟನೆಗಳು ಭೀಕರವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರಿದವು. ಹಾಗಾದರೆ ಯಾವ ಯಾವ ಘಟನೆಗಳು ಪ್ಲೇಟೋರವರ ಜೀವನದ ಮೇಲೆ ಭೀಕರ ಪರಿಣಾಮವನ್ನು ಬೀರಿದ್ವು ಅಂತ ನೋಡ್ತಾ ಹೋದರೆ ಪ್ರಮುಖವಾಗಿ ಮೂರು ಘಟನೆಗಳು ಪ್ಲೇಟೋರವರ ಜೀವನದ ಮೇಲೆ ಭೀಕರ ಪರಿಣಾಮವನ್ನು ಬೀರಿದ್ವು. ಮೊದಲನೇದು ಪೋಲೋಪೋನೋಷಿಯನ್ ಯುದ್ಧ. ಪೋಲೋಪೋನೀಷಿಯನ್ ಯುದ್ಧ ಅಂತಕ್ಕಂಥದ್ದು ಸ್ಪಾರ್ಟಾದೊಡನೆ ಅಥೇನ್ಸಿಗಾಯಿತು. ಈ ಯುದ್ಧದಲ್ಲಿ ಏನಾಯ್ತಂದ್ರೆ ಅಥೇನ್ಸು ಸೋತ್ ಹೋಯಿತು. ಅಥೇನ್ಸು ಸೋತ್ ಹೋಯಿತು. ಸ್ಪಾರ್ಟಾದೊಡನೆ ಅಥೇನ್ಸಿನ ಪ್ರಭಾವ ಏನು ಮಾಡ್ತು? ಪ್ಲೇಟೋರವರ ಜೀವನದ ಮೇಲೆ ಭೀಕರ ಪರಿಣಾಮವನ್ನು ಬೀರ್ತು.
ನೆಕ್ಸ್ಟ್, ನಿರಂಕುಶ ದುಷ್ಟರ ಕೂಟ ಸ್ಥಾಪನೆಯಾಗಿತ್ತು. ನಿರಂಕುಶ ದುಷ್ಟರ ಕೂಟ ಸ್ಥಾಪನೆಯಾಗಿತ್ತು. ಇದು ಪ್ಲೇಟೋರವರ ಮೇಲೆ ಭೀಕರ ಪರಿಣಾಮವನ್ನು ಬೀರ್ತು. ಇದರ ಜೊತೆಗೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ಪರಿಣಾಮ ಬೀರಿದ್ದು ಯಾವುದಂದರೆ, ಅಥೇನ್ಸಿನ ಪ್ರಜಾಪ್ರಭುತ್ವವು ಪ್ಲೇಟೋನ ಗುರು ಸಾಕ್ರಟಿಸ್ನನ್ನು ಮರಣದಂಡನೆಗೆ ಈಡು ಮಾಡಿತು. ಅಥೇನ್ಸಿನ ಪ್ರಜಾಪ್ರಭುತ್ವವು ಪ್ಲೇಟೋನ ಗುರು ಸಾಕ್ರಟಿಸ್ನನ್ನು ಮರಣದಂಡನೆಗೆ ಗುರಿ ಮಾಡಿತ್ತು. ಈ ಎಲ್ಲ ಘಟನೆಗಳು ಪ್ಲೇಟೋರವರ ಮೇಲೆ ಭೀಕರವಾದ ಪರಿಣಾಮವನ್ನು ಬೀರಿದವು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವುದಂದರೆ, ಪ್ಲೇಟೋರವರು ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ತಾರರಲ್ಲಿ ಅಥೇನ್ಸ್ನಲ್ಲಿ ಅಕಾಡೆಮಿ ಅಂತಕ್ಕಂಥ ಒಂದು ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿದರು. ನೆನ್ಪಿಟ್ಕೋರಿ, ಇಲ್ಲಿ ಕೂಡ ಪ್ರಶ್ನೆ ಬರ್ತದೆ. ಪ್ಲೇಟೋರವರು ಯಾವ ವರ್ಷ ಅಂದಾಗ ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ತಾರರಲ್ಲಿ, ಎಲ್ಲಿ ಅಂತ ಅಂದಾಗ ಅಥೇನ್ಸ್ನಲ್ಲಿ. ಏನು ಸ್ಥಾಪನೆ ಮಾಡಿದರು ಅಂತಂದಾಗ ಅಕಾಡೆಮಿ ಅನ್ನುವಂಥ ವಿದ್ಯಾಪೀಠವನ್ನು ಸ್ಥಾಪನೆ ಮಾಡಿದರು. ನೆನ್ಪಿಟ್ಕೋರಿ, ಪ್ಲೇಟೋರವರು ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ತಾರರಲ್ಲಿ ಅಥೇನ್ಸ್ ನಗರದಲ್ಲಿ ಅಕಾಡೆಮಿ ಎನ್ನುವಂಥ ಒಂದು ವಿದ್ಯಾಪೀಠವನ್ನು ಸ್ಥಾಪಿಸಿದರು. ಮತ್ತು ಇವರು ಕ್ರಿಸ್ತಪೂರ್ವ ಮುನ್ನೂರ ನಲವತ್ತೇಳರಲ್ಲಿ ನಿಧನರಾದರು, ಮರಣ ಹೊಂದಿದರು, ಅವಸಾನವಾದರು ಅಂತೇಳಿ. ಇನ್ನು ಪ್ಲೇಟೋರವರ ಮೇಲೆ ಪ್ರಭಾವ ಬೀರ್ತಕ್ಕಂಥ ಚಿಂತಕರು ಯಾರು? ಯಾವ ಚಿಂತಕರ ವಿಚಾರಧಾರೆಗಳು ಇವ್ರ ಮೇಲೆ ಪ್ರಭಾವವನ್ನು ಬೀರಿದು, ಪ್ರಭಾವಿತರಾಗಿದ್ದರು ಪ್ಲೇಟೋರವರು ಯಾರ ವಿಚಾರಧಾರೆಗಳಿಂದ ಅಂತಂದಾಗ, ಮೊದಲನೇದಾಗಿ ಸಾಕ್ರೆಟಿಸ್ ಅವರ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿದ್ದರು, ಪೈಥಾಗೋರಸ್ರವರ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿದ್ದರು, ಹೆರಾಕ್ಲೆಟಿಸ್ ಅಂತಕ್ಕಂಥವರ ವಿಚಾರಧಾರೆಗಳಿಂದ ಪ್ರಭಾವಿತರಾಗಿದ್ದರು, ಪರ್ಮಿನೈಟ ನೈಡಸ್ ಅವರ ವಿಚಾರಧಾರೆಗಳಿಂದ ಇವರು ಪ್ರಭಾವಿತರಾಗಿದ್ದರು. ಇವರೆಲ್ಲರೂ ಕೂಡ ಸಾಕ್ರೆಟಿಸ್, ಪೈಥಾಗೋರಸ್, ಹೆರಾಕ್ಲೆಟಿಸ್, ಪರ್ಮಿನೈಡಸ್ ಅವರು ಪ್ಲೇಟೋರವರ ಮೇಲೆ ಅಪಾರವಾಗಿರುವಂಥ ಪ್ರಭಾವವನ್ನು ಬೀರಿದರು. ಇನ್ನು ಭಾಳ ಪ್ರಮುಖವಾಗಿ ಕೇಳ್ತಕ್ಕಂಥ ಪ್ರಶ್ನೆಗಳಲ್ಲಿ ಪ್ಲೇಟೋರವರ ಕೃತಿಗಳ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ಪ್ಲೇಟೋರವರು ರಚನೆ ಮಾಡಿರ್ತಕ್ಕಂಥ ಕೃತಿಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ನಮಗವು ಕೃತಿಗಳು ಗೊತ್ತಿರಬೇಕು. ಬಹಳಷ್ಟು ಅಂದರೆ ಮೂವತ್ತಕ್ಕಿಂತ ಹೆಚ್ಚು ಕೃತಿಗಳನ್ನು ಪ್ಲೇಟೋರವರು ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮೂರು ಕೃತಿಗಳ ಬಗ್ಗೆ ನಿಮಗೆ ಹೇಳ್ತೀನಿ ಇಲ್ಲಿ. ಮೊದಲನೇದಾಗಿ the republic ಅಂಥೇಳಿ, the republic ಅಂಥೇಳಿ, ಎರಡನೇದಾಗಿ ಸ್ಟೇಟ್ಸ್ಮನ್ ಅಂಥೇಳಿ, ಸ್ಟೇಟ್ಸ್ಮನ್ ಅಂಥೇಳಿ, ಮೂರನೇದಾಗಿ the loss, the loss ಅಂಥೇಳಿ. The Republic, Statesman, the Laws ಅಂತಕ್ಕಂಥವು ಪ್ಲೇಟೋರವರ ಪ್ರಮುಖವಾದಂಥ ಕೃತಿಗಳು. ಕೃತಿಗಳ ಮೇಲೆ ಪ್ರಶ್ನೆಗಳು ಬರ್ತಾ ಇರ್ತವೆ.
ಪ್ರಮುಖವಾಗಿ the republic ಕೃತಿಯು ಪ್ಲೇಟೋರವರ ಹೆಸರನ್ನು ಚಿರಸ್ಥಾಯಿಗೊಳಿಸಿದೆ. ರಿಪಬ್ಲಿಕ್ ಎನ್ನುವಂಥ ಕೃತಿ ಪ್ಲೇಟೋರವರ ಹೆಸರನ್ನು ಚಿರಸ್ಥಾಯಿಗೊಳಿಸಿದೆ. ಈ ಕೃತಿಯ ಧ್ಯೇಯ ಏನು ಅಂತಂದರೆ ನ್ಯಾಯವನ್ನು ಪ್ರತಿಪಾದನೆ ಮಾಡ್ತಕ್ಕಂಥದ್ದು ಪ್ಲೇಟೋರವರ the republic ಕೃತಿಯ ಧ್ಯೇಯವಾಗಿದೆ ಅಂಥೇಳಿ. ಇಷ್ಟು ಪ್ಲೇಟೋರವರ ಬಗ್ಗೆ ಇರ್ತಕ್ಕಂಥ ಪ್ರಾಥಮಿಕವಾದಂಥ ಮಾಹಿತಿ. ಮುಂದಿನ ತರಗತಿಯಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತೀವಿ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.